ಮೂಡುಬಿದ್ರೆಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ 108ನೇ ವರ್ಷದ ಮೊಸರು ಕುಡಿಕೆ ಉತ್ಸವ ಈ ಬಾರಿ ನಡೀಲಿಕ್ಕಿದೆ. ಬಹಳ ಪುರಾತನ ಹಾಗೂ ವಿಶಿಷ್ಟ ಶೈಲಿಯ ಮೊಸರು ಕುಡಿಕೆ ಉತ್ಸವ ನಾವು ಮೂಡುಬಿದ್ರೆಯಲ್ಲಿ ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಅಟ್ಟಣಿಗೆ ರೂಪದಲ್ಲಿ ಮನುಷ್ಯರ ಅಟ್ಟಣಿಗೆಯಲ್ಲಿ ಮಡಿಕೆ ಹೊಡೆಯುವಂಥದ್ದಿದ್ರೆ, ಮೂಡುಬಿದ್ರೆಯಲ್ಲಿ ಕೃಷ್ಣ ವೇಷಧಾರಿ ತೂಗಿ ಹಾಕಿಕೊಂಡ ಮಡಿಕೆಗಳನ್ನು ಹೊಡೆಯುವಂಥ ಪರಂಪರೆ ಇಲ್ಲಿಗೆ ಈ ವರ್ಷಕ್ಕೆ 108 ವರ್ಷ ಆಗ್ತದೆ. ಈ ಒಂದು ಪರಂಪರೆ 1917ನೇ ಇಸ್ವಿಯಲ್ಲಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಜೀರ್ಣೋದ್ಧಾರ ಆದ ಸಂದರ್ಭದಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದಂಥ ವೇಣೂರು ಕೃಷ್ಣರವರು ಇದನ್ನು ಪ್ರಾರಂಭ ಮಾಡ್ತಾರೆ. 1912ನೇ ಇಸ್ವಿಗೆ ಈ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸ ಪ್ರಾರಂಭ ಆಗ್ತದೆ. 1917ನೇ ಇಸ್ವಿಗೆ ಬ್ರಹ್ಮಕಲಶೋತ್ಸವ ಆಗ್ತದೆ. ಅದೇ ಸಂದರ್ಭದಲ್ಲಿ ಆ ವರ್ಷ ಮೊಸರು ಕುಡಿಕೆ ಉತ್ಸವ ಪ್ರಾರಂಭ ಆಗ್ತದೆ. ಕಳೆದ ವರ್ಷ ಜವಣೆರ್ ಬೆದ್ರ ಫೌಂಡೇಶನ್ನ ವತಿಯಿಂದ ವಿಶೇಷ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೆವು. 107ನೇ ವರ್ಷದ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆದಿತ್ತು. ಈ ವರ್ಷ 108ನೇ ವರ್ಷದ ಕಾರ್ಯಕ್ರಮ, ಅಷ್ಟೋತ್ತರ ಶತಕ ಕಾರ್ಯಕ್ರಮವನ್ನ ನಾವು ಮೂಡಬಿದ್ರೆ ಪೇಟೆಯಲ್ಲಿ ಅಮರ್ನಾಥ್ ಶೆಟ್ಟಿ ಸರ್ಕಲ್ನ ಬಳಿ ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಸತಿ ಬಹಳ ವಿಶೇಷವಾದ ಕಾರ್ಯಕ್ರಮಗಳಿದೆ. 25ನೇ ತಾರೀಕಿಗೆ ಅಷ್ಟಮಿಯ ಗೊಬ್ಬು ಹೇಳುವಂತ ಮುಂಚಿನ ಸಾಂಪ್ರದಾಯಿಕ ಅಷ್ಟಮಿ ಸಂದರ್ಭದಲ್ಲಿ ಆಡ್ತಿದ್ದಂಥ ಕ್ರೀಡೆಗಳನ್ನ ಆಡುವಂತ ಕಾರ್ಯಕ್ರಮ ನಾವು 25ನೇ ತಾರೀಕಿಗೆ ಆಯೋಜಿಸಿದ್ದೇವೆ. ಅದೇ ರೀತಿ 27ನೇ ತಾರೀಕಿಗೆ ಮೊಸರು ಕುಡಿಕೆ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಕರ್ತರಾದಂತಹ ವೇಣೂರು ಕೃಷ್ಣರವರ ಹೆಸರಿನಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಿ ವೇಣೂರು ಕೃಷ್ಣಯ್ಯ ವೇದಿಕೆ ಅಂತ ಹೇಳಿಕೊಂಡು ಅಲ್ಲಿ ಕೃಷ್ಣೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಅದೇ ರೀತಿ ಮೂಡಬಿದಿರೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಅಷ್ಟಮಿಯ ಪ್ರಯುಕ್ತ ವಿಶೇಷವಾದ ಕಾರ್ಯಕ್ರಮಗಳಿದೆ. ಅಷ್ಟಮಿಯ ದಿನ 26 ತಾರೀಕರಂದು ಇಲ್ಲಿ ಮುದ್ದು ಕೃಷ್ಣ ಸ್ಪರ್ಧೆ ದೇವಸ್ಥಾನದ ವತಿಯಿಂದ ನಡೀಲಿಕ್ಕಿದೆ. ಭಜನಾ ಕಾರ್ಯಕ್ರಮಗಳಿದೆ. 27ನೇ ತಾರೀಕಿಗೆ ಪೂಜೆ ಹವನಗಳಿದೆ. ಅನ್ನಪ್ರಸಾದದ ಒಂದು ಅನ್ನಪ್ರಸಾದವೂ ಇದೆ. ಅನ್ನದಾನ ನಡೀಲಿಕ್ಕಿದೆ. ಅದರ ಜೊತೆಗೆ ಇಲ್ಲಿಂದ 2:30-3 ಗಂಟೆಗೆ ಮೃಣ್ಮಯ ಮೂರ್ತಿಯ ಮೆರವಣಿಗೆ, ಅದರ ಜೊತೆಗೆ ಕೃಷ್ಣ ವೇಷಧಾರಿ ಮಡಿಕೆಗಳನ್ನು ಹೊಡೆಯುವಂತಹ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಮೂಡಬಿದಿರೆ ನಾಗರಿಕರು ಪಾಲ್ಗೊಳ್ಬೇಕು. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಕೇವಲ ಉತ್ಸವಕ್ಕೆ ಮಾತ್ರ ಸೀಮಿತವಿಲ್ಲದೆ ದೇಗುಲಕ್ಕೂ ಬಂದು ಈ ಐತಿಹ್ಯ ಸಾರುವಂತ, ಮೂಡಬಿದಿರೆ ಐತಿಹ್ಯ ಸಾರುವಂತ ಈ ಕೇಂದ್ರಕ್ಕೂ ತಾವು ಭೇಟಿ ನೀಡಿ ಎಲ್ಲರೂ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ಕೇಳಿಕೊಳ್ತೇವೆ. ಧನ್ಯವಾದಗಳು.